ಆನೇಕಲ್ ತಾಲೂಕಿನ ಕಾವಲ ಹೊಸಹಳ್ಳಿ ಗ್ರಾಮದಲ್ಲಿ ಮತದಾನದ ಬಗ್ಗೆ ಜಾಗೃತಿ ಮೂಡಿಸಲು ಬೃಹತ್ ಬೈಕ್ ರ‌್ಯಾಲಿ ಆಯೋಜನೆ ಮಾಡಲಾಗಿತ್ತು. ತಾಲೂಕು ಸ್ವೀಪ್ ಸಮಿತಿ ವತಿಯಿಂದ ಹಮ್ಮಿಕೊಂಡಿದ್ದ ಬೈಕ್ ರ್ಯಾಲಿಯನ್ನ ಬೆಂಗಳೂರು ನಗರ ಜಿಲ್ಲೆಯ ಮತದಾನ ರಾಯಭಾರಿ, ಬಿಗ್ ಬಾಸ್ ಖ್ಯಾತಿಯ ನೀತು ವನಜಾಕ್ಷಿ ಚಾಲನೆ ನೀಡಿದರು. ಆನೇಕಲ್ ಪಟ್ಟಣ ವ್ಯಾಪ್ತಿಯಲ್ಲಿ ಐದು ಕಿಲೋಮೀಟರ್ ರ್ಯಾಲಿ ನಡೆಸಿ ಏಪ್ರಿಲ್ ಇಪ್ಪತ್ತಾರರಂದು ಕಡ್ಡಾಯವಾಗಿ ಪ್ರತಿಯೊಬ್ಬರೂ ತಮ್ಮ ಮತದಾನದ ಹಕ್ಕು ಚಲಾಯಿಸುವಂತೆ ತಿಳುವಳಿಕೆ ಮೂಡಿಸಲಾಯಿತು. ಇದೇ ವೇಳೆ ಮಾತನಾಡಿದ ಜಿಲ್ಲಾ ಮತದಾನ ರಾಯಭಾರಿ ನೀತು ವನಜಾಕ್ಷಿ, ಮತದಾನದ ಜಾಗೃತಿಗಾಗಿ ಹಮ್ಮಿಕೊಂಡಿರುವ ಬೈಕ್ ರ್ಯಾಲಿಯಲ್ಲಿ ಭಾಗವಹಿಸಿರುವ ಖುಷಿ ತಂದಿದೆ. ಏಪ್ರಿಲ್ ಇಪ್ಪತ್ತಾರರ ಲೋಕಸಭಾ ಚುನಾವಣೆಯಲ್ಲಿ ಪ್ರತಿಯೊಬ್ಬರೂ ಮತಗಟ್ಟೆಗೆ ತೆರಳಿ ಮತದಾನ ಮಾಡುವಂತೆ ಮತದಾರರಿಗೆ ಮನವಿ ಮಾಡಿದರು. ಬಳಿಕ ಮಾತನಾಡಿದ ಜಿಲ್ಲಾ ಪಂಚಾಯಿತಿಯ ಸಿಇಒ ಕಾಂತರಾಜು, ಜಿಲ್ಲಾ ಸ್ವೀಪ್ ಸಮಿತಿ ಹಾಗೂ ಅಲಯನ್ಸ್ ಕಾಲೇಜ್ ಸಹಭಾಗಿತ್ವದಲ್ಲಿ ಬೈಕ್ ರ್ಯಾಲಿ ನಡೆಸಲಾಗಿದೆ. ಇದರ ಉದ್ದೇಶ ಚುನಾವಣೆಯಲ್ಲಿ ಮತದಾನದ ಪ್ರಮಾಣ ಹೆಚ್ಚು ಮಾಡುವುದೇ ಆಗಿದೆ ಎಂದು ಸಾವಿರಾರು ಮಂದಿ ಬೈಕ್ ರ್ಯಾಲಿಯಲ್ಲಿ ಭಾಗವಹಿಸಿ ಕಾರ್ಯಕ್ರಮ ಯಶಸ್ವಿಯಾಗಿದೆ. ಲೋಕಸಭಾ ಚುನಾವಣೆಯಲ್ಲಿ ಪ್ರತಿಯೊಬ್ಬರೂ ಮತ ಚಲಾಯಿಸಿ ಯೋಗ್ಯ ಅಭ್ಯರ್ಥಿಯನ್ನ ಆಯ್ಕೆ ಮಾಡುವಂತೆ ಅವರು ಮನವಿ ಮಾಡಿದರು.
ಮತ್ತು ನಮ್ಮ ಪಟ್ಟಣ ಪಂಚಾಯಿತಿ ಒಂದು ಸಹಯೋಗದೊಂದಿಗೆ ಇವತ್ತು ನಾವು ಬೃಹತ್ ಬೃಹತ್ಕಾರಕವಾಗಿ ನಾವು ಒಂದು ಬೈಕ್ ರ್ಯಾಲಿನ ನಾವು ಹಮ್ಮಿಕೊಂಡಿದ್ದೇವೆ. ಇದರ ಮುಖ್ಯ ಉದ್ದೇಶ ಮುಂಬರುವ ಲೋಕಸಭಾ ಒಂದು ಚುನಾವಣೆಯಲ್ಲಿ ಎಲ್ಲ ಅರ್ಹ ಮತ- ಮತದಾರರು ಏನಿದ್ದಾರೆ ಅವರೆಲ್ಲರೂ ಸಹ ನಿರ್ಭೀತವಾಗಿ ಮತನ ಚಲಾವಣೆ ಮಾಡಬೇಕು ಅನ್ನೋ ಉದ್ದೇಶದಿಂದ, ಮತ್ತೆ ಪ್ರತಿಶತ ಹಂಡ್ರೆಡ್ ಪರ್ಸೆಂಟ್ ಮತ ಚಲಾವಣೆ ಆಗಬೇಕು ಅನ್ನೋ ಉದ್ದೇಶದಿಂದ ಮತದಾರರಲ್ಲಿ ಅವೇರ್ನೆಸ್ ಪ್ರೋಗ್ರಾಮ್ ಅನ್ನ ಹಮ್ಮಿಕೊಳ್ಳುವಂತ ವಿಚಾರಕ್ಕೆ ಈ ಒಂದು ರ್ಯಾಲಿನ ಹಮ್ಮಿಕೊಂಡಿದ್ದೇವೆ. ಈ ರ್ಯಾಲಿಯಲ್ಲಿ ಹಮ್- ಭಾಗವಹಿಸಿರ್ತಕ್ಕಂಥ ತಮ್ಗೆಲ್ಲರಿಗೂ ಮತ್ತೊಮ್ಮೆ ಹೃದಯಪೂರ್ವಕ ಸ್ವಾಗತವನ್ನು ನಾನು ಬಯಸ್ಲಿಕ್ಕೆ ಇಚ್ಛೆ ಪಡ್ತೇನೆ. ತಮ್ಗೆಲ್ಲ ವಿಚಾರ ಏನಪ್ಪಾ ಅಂತ ಹೇಳಿದ್ರೆ, ನಮ್ಮ ಆ- ಆನೇಕಲ್ ತಾಲೂಕು ವ್ಯಾಪ್ತಿಯ ಒಳಗಡೆ ಮತ್ತು ನಮ್ಮ ಬೆಂಗಳೂರು ನಗರ ಜಿಲ್ಲೆಯಲ್ಲಿ ಇಪ್ಪತ್ತಾರನೇ ತಾರೀಕು, ಈ ತಿಂಗಳು ಇಪ್ಪತ್ತಾರನೇ ತಾರೀಕು ಶುಕ್ರವಾರ ಬೆಳಗ್ಗೆ ಏಳು ಗಂಟೆಯಿಂದ ಸಂಜೆ ಆರು ಗಂಟೆವರೆಗೂ ಮತ ಚಲಾವಣೆ ಮಾಡುವಂಥದ್ದಕ್ಕೆ ನಿಗದಿಪಡಿಸಿರ್ತಕ್ಕಂಥ ಅವಧಿಯ ಒಳಗಡೆ ಎಲ್ಲ ಅರ್ಹ ಮತದಾರರು ಏನಿದ್ದಾರೆ, ಪ್ರತಿಯೊಬ್ಬ ಮತದಾರರು ಸಹ ಅವರವರ ಮತಗಟ್ಟೆಗಳಿಗೆ ಹೋಗಿ ನಿರ್ಭೀತವಾಗಿ ಮತವನ್ನು ಚಲಾವಣೆ ಮಾಡಬೇಕು ಅನ್ನೋ ಮೂಲಕ ಮುಖಾಂತರ ನಾವು ಒಂದು ಸ್ಲೋಗನ್ ಹೇಳ್ತೇನೆ, ದಯವಿಟ್ಟು ಆ ಸ್ಲೋಗನ್ ಅನ್ನ ತಾವೆಲ್ಲರೂ ಹೇಳ್ಬೇಕಾಗ್ತದೆ. ಚುನಾವಣದ ಪರ್ವ ದೇಶದ ಗರ್ವ. ನಾನು ಚುನಾವಣಾ ಪರ್ವ ಅಂತ ಹೇಳ್ತೇನೆ, ತಾವು ದೇಶದ ಗರ್ವ ಅಂತ ಹೇಳ್ಬೇಕು ದಯವಿಟ್ಟು. ಚುನಾವಣದ ಪರ್ವ, ಚುನಾವಣಾ ಪರ್ವ, ಚುನಾವಣಾ ಪರ್ವ, ಚುನಾವಣಾ ಪರ್ವ. ಓಕೆ, ಸೊ ಇದನ್ನ ತಾವು ಇದ್ರ ಜೊತೆನಲ್ಲಿ ತಮ್ಮ ವ್ಯಾಪ್ತರ ಎಲ್ಲಾ ಗೌರವಾನ್ವಿತ ಸದಸ್ಯರುಗಳು, ತಂದೆ ತಾಯಿಗಳು, ಅಕ್ಕಂದಿರು, ಅಣ್ಣ ಅಣ್ಣ ತಮ್ಮಂದಿರು, ಸ್ನೇಹಿತರು ಮತ್ತೆ ನೆರೆಹೊರೆಯವರು, ಅವ್ರಿಗೆಲ್ಲರಿಗೂ ಸಹ ನೀವು ದಯವಿಟ್ಟು ಹೇಳ್ಬೇಕಾಗ್ತದೆ, ನೀವು ಮತನ ಚಲಾವಣೆ ಮಾಡ್ಬೇಕು ಅಂತ ಹೇಳಿ. ಇದ್ರ ಮುಖಾಂತರ ನಾವು ಪ್ರಜಾಪ್ರಭುತ್ವದಲ್ಲಿ ನಮ್ಮ ಒಂದು ಡೆಮಾಕ್ರಸಿಗೆ ನಾವು ಒಂದು ಅವಕಾಶಗಳನ್ನು ನಾವು ಕೊಟ್ಟಂಗಾಗತ್ತೆ. ದಯವಿಟ್ಟು ನಾವು ಆ ಒಂದು ಈ ಒಂದು ಸದುಪಯೋಗನ ಮಾಡ್ಕೋಬೇಕು ಅಂತ ಹೇಳಿ ತಮ್ಮ ಎಲ್ಲರನ್ನು ಮನವಿ ಮಾಡಿ ಹುಷಾರಾಗಿ ದಯವಿಟ್ಟು, ಯಾಕಂದ್ರೆ ಟೂ ವೀಲರ್ಸ್ ಇದ್ದೀರಾ, ಅದ್ರಲ್ಲೂ ಮಕ್- ಮುಖ್ಯವಾಗಿ ಹೆಣ್ಮಕ್ಳಿದ್ದಾರೆ, ಅವ್ರಿಗೆ ಸ್ವಲ್ಪ ಅವಕಾಶಗಳನ್ನು ಮಾಡ್ಕೊಡ್ಬೇಕು. ಹಿಂದೆ ಇರ್ತಕ್ಕಂಥವ್ರು ಯಾವುದೇ ರೀತಿಯಲ್ಲಿ ಆ, ಇದಕ್ಕೆ ಅವಕಾಶಗಳು ಮಾಡ್ಕೊಡ್ದಾಗೆ ನಿಧಾನವಾಗಿ ಚಲಾವಣೆ ಮಾಡಿ ನಿಮ್ಗೆ ನಿರ್ದಿಷ್ಟಪಡಿಸಿರ್ತಕ್ಕಂಥ ಸ್ಥಳದಲ್ಲಿ ಅಲ್ಲಿ ಆ ನಿಂತು ತಾವು ಇದನ್ನೆಲ್ಲ ಒಂದು ಸಕ್ಸಸ್ಫುಲ್ ಆಗಿ ಮಾಡ್ಕೊಡ್ಬೇಕು ಅಂತ ಹೇಳಿ ತಮ್ಮೆಲ್ಲರಿಗೂ ಮನವಿ ಮಾಡ್ತಾ ಇದ್ದೇನೆ. ಭಾರತದ ಪೌರರಾದ ನಾವು ನಮ್ಮ ದೇಶದ ಪ್ರಜಾಸತ್ತಾತ್ಮಕ ಮತ್ತು ಶಾಂತಿಯುತ ಚುನಾವಣೆಗಳ ಘನತೆಯನ್ನು ಪ್ರತಿಯೊಂದು ಚುನಾವಣೆಯಲ್ಲಿ ನಿರ್ಭೀತರಾಗಿ ಮತ್ತು ಧರ್ಮ, ಜನಾಂಗ, ಜಾತಿ, ಮತ, ಭಾಷೆ ಅಥವಾ ಯಾವುದೇ ಪ್ರೇರೇಪಣೆಗಳ ದಾಕ್ಷಿಣ್ಯಗಳಿಂದ ಪ್ರಭಾವಿತರಾಗದೆ ಮತ ಚಲಾಯಿಸುತ್ತೇವೆ ಎಂದು.
ಸಾರ್ವತ್ರಿಕ ಲೋಕಸಭಾ ಚುನಾವಣೆ ನಡೀತಿದೆ. ಆ ಚುನಾವಣೆಗೆ ಹೆಚ್ಚಿನ ಮತದಾನ ಆಗ್ಬೇಕು ಅನ್ನೋ ಒಂದು ನಿಟ್ಟಿನಲ್ಲಿ ಮಾನ್ಯ ಸಿಇಒ ಸಾಹೇಬರು, ಜಿಲ್ಲಾ ಸ್ವೀಪ್ ಸಮಿತಿ ಅಧ್ಯಕ್ಷರವರ ಮಾರ್ಗದರ್ಶನದಲ್ಲಿ ಒಂದು ಕಾರ್ಯಕ್ರಮ ರೂಪಿಸಿದ್ದೀವಿ. ಏಪ್ರಿಲ್ ಇಪ್ಪತ್ತಾರು ಏನಿದೆಯೋ ತಾವೆಲ್ಲ ಕಡ್ಡಾಯವಾಗಿ ಮತದಾನ ಮಾಡೋದ್ರ ಜೊತೆಗೆ ತಮ್ಮ ಸುತ್ತಮುತ್ತಲಿರುವಂತ ಮನೆಗಳು, ತಮ್ಮ ಹಳ್ಳಿಗಳಲ್ಲಿ ಎಲ್ಲರೂ ಸಹ ಆ ಏಪ್ರಿಲ್ ಇಪ್ಪತ್ತಾರು ದಿನ ಬೆಳಗಿನ ಬೆಳಗ್ಗೆ ಏಳು ಗಂಟೆಯಿಂದ ಸಂಜೆ ಆರು ಆರು ಗಂಟೆ ತನಕ ಏನು ಮತದಾನ ಮಾಡ್ಲಿಕ್ಕೆ ಅವಕಾಶ ಕೊಟ್ಟಿದ್ದಾರೋ ಆ ಮತಗಟ್ಟೆಗಳಿಗೆ ಬಂದು ಕಡ್ಡಾಯವಾಗಿ ಮತ ಚಲಾವಣೆ ಮಾಡ್ಲಿಕ್ಕೆ ಎಲ್ಲ ಮತದಾರರಲ್ಲೂ ಕೂಡ ದಯವಿಟ್ಟು ಮನವರಿಕೆ ಮಾಡಿಕೊಡ್ಬೇಕು ಅಂತೇಳಿ ಎಲ್ಲರಲ್ಲೂ ಕೂಡ ನಾನು ತಾಲೂಕು ಸ್ವೀಪ್ ಸಮಿತಿ ಪರವಾಗಿ ಎಲ್ಲರಲ್ಲೂ ಕೂಡ ಮನವಿ ಮಾಡ್ಕೊಳ್ತೇನೆ.
ಎಲ್ಲರಿಗೂ ನಮಸ್ಕಾರ. ಆ, ತುಂಬಾ ಖುಷಿ ಆಗ್ತದೆ ಈ ಒಂದು ರ್ಯಾಲಿಗೆ ನಾನು ಒಂದು ಭಾಗಿಯಾಗಿದ್ದೀನಿ ಅಂತ. ಸೊ ಎಷ್ಟು ಮತ ಇಂಪಾರ್ಟೆಂಟ್, ಎಷ್ಟು ಯಂಗ್ಸ್ಟರ್ಸ್ ಹೊರಗಡೆ ಬಂದು ಅವರ ಮತ ಏನಿದೆ ಅದು ಚಲಾಯಿಸೋಕೆ ಒಂದು ರ್ಯಾಲಿ ಆಗ್ತಿರೋದು ಖುಷಿ ವಿಚಾರ. ಸೊ ಈ ನಿಟ್ಟಿನಲ್ಲಿ ಎಲ್ಲರೂ ಏಪ್ರಿಲ್ ಇಪ್ಪತ್ತಾರು ಮನೆಯಿಂದ ಹೊರಗಡೆ ಬಂದು ಮತ ಚಲಾಯಿಸಿ ಅಂತ ಈ ಮೂಲಕ ಕೇಳ್ಕೊಳ್ತಾ ಇದ್ದೀನಿ. ಧನ್ಯವಾದ.
ವತಿಯಿಂದ ಮತ್ತೆ ತಾಲೂಕು ಸ್ವೀಪ್ ವತಿಯಿಂದ ನಾವು ಇವತ್ತು ಬೃಹತ್ವಾದಂತ ಒಂದು ಟೂ ವೀಲರ್ ಬೈಕ್ ರ್ಯಾಲಿಗಳನ್ನ ಹಮ್ಮಿಕೊಂಡಿದ್ದೇವೆ. ಇದರ ಮುಖ್ಯ ಉದ್ದೇಶ ಏನಪ್ಪಾ ಅಂತ ಹೇಳಿದ್ರೆ, ಸಾರ್ವಜನಿಕರಲ್ಲಿ ಮತ್ತೆ ಮತದಾರರಲ್ಲಿ ಒಂದು ಅವೇರ್ನೆಸ್ ಪ್ರೋಗ್ರಾಮ್ ಅನ್ನ ಕ್ರಿಯೇಟ್ ಮಾಡಬೇಕು ಅನ್ನೋದು ಒಂದು ಜೊತೆನಲ್ಲಿ ನಮ್ಮ ಒಂದು ಮುಂಬರುವ ಲೋಕಸಭಾ ವಿಧಾನಸಭಾ ಕ್ಷೇತ್ರಕ್ಕೆ ಸಂಬಂಧಪಟ್ಟಂತೆ, ಲೋಕಸಭಾ ಕ್ಷೇತ್ರಕ್ಕೆ ಸಂಬಂಧಿಸಿದಂತೆ ಇಪ್ಪತ್ತಾರನೇ ತಾರೀಕು, ಈ ತಿಂಗಳು ಇಪ್ಪತ್ತಾರನೇ ತಾರೀಕು ಶುಕ್ರವಾರ ಏನು ಮತದಾನಕ್ಕೆ ನಿಗದಿಯಾಗಿರ್ತಕ್ಕಂಥ ಒಂದು ದಿನ ಇದೆ. ಆ ಒಂದು ದಿನದಂದು ಪ್ರತಿಯೊಬ್ಬ ಮತದಾರರು ಸಹ ಆಯಾ ಮತಗಟ್ಟೆಗಳಲ್ಲಿ ಹೋಗಿ ಮತವನ್ನು ಚಲಾವಣೆ ಮಾಡೋ ಮುಖಾಂತರ ಒಂದು ಪ್ರಜಾಪ್ರಭುತ್ವದ ವ್ಯವಸ್ಥೆಯಲ್ಲಿ ಅವ್ರಿಗಿರ್ತಕ್ಕಂಥ ಹಕ್ಕುಗಳನ್ನು ಚಲಾವಣೆ ಮಾಡಬೇಕು ಅನ್ನೋದು ಒಂದು ಉದ್ದೇಶ ಇಟ್ಕೊಂಡು ನಾವು ಈ ಒಂದು ಕಾರ್ಯಕ್ರಮನ ನಮ್ಮ ತಾಲೂಕು ಸ್ವೀಪ್ ಸಮಿತಿಯಿಂದ ಹಮ್ಮಿಕೊಂಡಿದ್ದಾರೆ. ಇದಕ್ಕೆ ಸಂಬಂಧಪಟ್ಟಂತೆ ನಮ್ಮ ಕಾರ್ಯನಿರ್ವಹಣಾಧಿಕಾರಿಗಳು ಮತ್ತು ಸಂಬಂಧಪಟ್ಟಂತೆ ಎಲ್ಲ ತಾಲೂಕಾ ಮಟ್ಟದ ಅಧಿಕಾರಿಗಳು ಮತ್ತು ಇನ್ನಿತರ ಎಲ್ಲ ಸಂಘ ಸಂಸ್ಥೆಗಳ ಒಂದು ಸಂಯೋಗದೊಂದಿಗೆ ಈ ಒಂದು ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದಾರೆ. ಇದು ಜಾಗೃತಿ ಮಾಡಿಸುವಂತ ಒಂದು ಸಲುವಾಗಿ. ದಯವಿಟ್ಟು.
ವರದಿ Anand Kumar, K ninety nine Kannada news channel, Anekal.